ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ನಾನು geranium ಗಿಡಗಳ ಬಗ್ಗೆ ಒಂದಿಷ್ಟು ಕೇರು ಟಿಪ್ಸು, ಹಾಗೆ ಈಗ ಅವುಗಳನ್ನ ಕೇರ್ ಮಾಡೋದ್ರಿಂದ, ಅಂದ್ರೆ ಇವಾಗ ಸೆಪ್ಟೆಂಬರ್ ತಿಂಗಳಾಗಿರೋದ್ರಿಂದ ಇವಾಗಿಂದನೇ ಅವುಗಳಿಗೆ ಚೆನ್ನಾಗಿ ಕೇರ್ ಮಾಡಬೇಕು. ಏಕೆಂದ್ರೆ ಇವುಗಳು ಕೂಡ ಚಳಿಗಾಲದಲ್ಲೇ ಹೋಗ್ಬಿಡೋದು. ಆದ್ರಿಂದ ನಾವು ಅವುಗಳನ್ನ ಈಗ ಸೆಪ್ಟೆಂಬರ್ನಿಂದನೇ ರೆಡಿ ಮಾಡ್ತಾ ಬರ್ಬೇಕಾಗತ್ತೆ. ತುಂಬಾ ಚೆನ್ನಾಗಿ ಗ್ರೋತ್ ಆದ್ರೆ, ಅಂದ್ರೆ ಒಳ್ಳೇದಾದ್ರೆ, ಗಿಡಗಳು ತುಂಬಾ ಚೆನ್ನಾಗಿ ಆದ್ರೆ ಮುಂದೆ ಹೂಗಳು ಕೂಡ ತುಂಬಾ ಸುಂದರವಾಗಿ ಕೊಡುತ್ತೆ. ಅದಕ್ಕೋಸ್ಕರ ಅದರ ಬಗ್ಗೆ ಒಂದಿಷ್ಟು ಮಾಹಿತಿನ ಹೇಳ್ತೀನಿ. ಜೊತೆಗೆ ಒಂದೊಳ್ಳೆ fertilizer ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈ fertilizer ಇಂಥದೇ ಗಿಡಕ್ಕೆ ಹಾಕ್ಬೇಕು ಅಂತ ಏನೂ ಇಲ್ಲ. ನಿಮ್ಮ ಹತ್ರ ಇರುವಂತ ಯಾವುದೇ ಗಿಡಕ್ಕೆ ಬೇಕಾದ್ರೂ ಇದನ್ನ ಹಾಕ್ಬೋದು. ಹೂ ಬಿಡುವಂತ ಸಸ್ಯಗಳಿಗೆ ಅಥವಾ ಹಣ್ಣು ಬಿಡ್ತಲ್ಲ ಅಂತ ಗಿಡಗಳಿಗೂ ಕೂಡ ಇದನ್ನ ಬಳಸ್ಕೊಬಹುದು. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ತುಂಬಾ ಏನು ಕಾಸ್ಟ್ಲಿ ಏನು ಇರೋದಿಲ್ಲ. ನಾವು ದಿನನಿತ್ಯ ಮನೇಲಿ ಬಳಸುವಂತಹ ಒಂದು ವಸ್ತುವಿನಿಂದ, ಅಂದ್ರೆ ಕಿಚನ್ ಇಂದಾನೇ ಮಾಡುವಂತಹ ಒಂದು ಲಿಕ್ವಿಡ್ fertilizer ಆಗಿರುತ್ತೆ. ಇವಾಗ geranium ಗಿಡದ ಕೇರ್ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ನನ್ನ ಹತ್ರ ಕೆಲವೊಂದಿಷ್ಟು geranium ಗಿಡಗಳಿದೆ. ಜಾಸ್ತಿ ಕಲರ್ ಏನೂ ಇಲ್ಲ, ಹಾಗೆ ಜಾಸ್ತಿ ಗಿಡಗಳು ಕೂಡ ಇಲ್ಲ, ಒಂದ್ ಸ್ವಲ್ಪ ಸ್ವಲ್ಪ ಗಿಡಗಳು ಇದೆ. ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ಈ geranium ಗಿಡಗಳಲ್ಲಿ ಚಳಿಗಾಲದಲ್ಲಿ ಜಾಸ್ತಿ ಹೂ ಕೊಡುತ್ತೆ, ಜೊತೆಗೆ ಮಳೆಗಾಲದಲ್ಲಿ ಹೂ ಕೂಡ ಜಾಸ್ತಿ ಕೊಡುತ್ತೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಹೂಗಳು. ಅದಕ್ಕೋಸ್ಕರ ನಾವು ಈ ಗಿಡಗಳನ್ನ ಈಗಿಂದನೇ ಕೇರ್ ಮಾಡೋದಕ್ಕೆ ಶುರು ಮಾಡ್ಕೊಬೇಕಾಗತ್ತೆ. ನನ್ ಗಿಡಗಳೆಲ್ಲ ನೋಡಿ ಎಷ್ಟ್ ಚೆನ್ನಾಗಿ ಬುಷಿಯಾಗಿ ಬಂದಿದೆ. ಇದೆಲ್ಲ ನಾನು ಕಟಿಂಗ್ ಇಂದ ಬೆಳೆಸ್ಕೊಂಡಿರೋದು. ಅಂದ್ರೆ ಮಳೆಗಾಲ ಶುರು ಆಯ್ತಲ್ಲ, ಆ ಟೈಮ್ ನಲ್ಲಿ ಇದ್ರದ್ದು ಕಟಿಂಗ್ ನ ಹಾಕೊಂಡ್ಬಿಟ್ಟು ನಾನು ಬೆಳೆಸಿದ್ದೆ. ಆ ವಿಡಿಯೋನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ. ಆದ್ರೆ geranium ಗಿಡದ ರೀಪಾಟಿಂಗ್ ವಿಡಿಯೋ ಬಗ್ಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಕಟಿಂಗ್ ಇಂದ ಯಾವ ರೀತಿ ಬೆಳೆಸೋದು ಅಂತ ನಾನು ತೋರ್ಸ್ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನ ಕೂಡ ತೋರ್ಸ್ಕೊಡ್ತಾ ಹೋಗ್ತೀನಿ. ಈ ಕಟಿಂಗ್ ಗಳನ್ನ ನಾವು ಮಳೆಗಾಲ ಸ್ಟಾರ್ಟಿಂಗ್ ನಲ್ಲಿ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಇದನ್ನ ಕೂಡ ಮಳೆಗಾಲ ಸ್ಟಾರ್ಟಿಂಗ್ ನಲ್ಲಿ ಹಾಕೊಂಡಿರೋದು, ಇಲ್ಲ ಅಂತಂದ್ರೆ ಚಳಿಗಾಲದಲ್ಲಿ ಕೂಡ ಹಾಕೊಬಹುದು. ಆದ್ರೆ ಇದು ಚಳಿಗಾಲದಲ್ಲೇ ಹೂ ಕೊಡೋದ್ರಿಂದ ಮಳೆಗಾಲದಲ್ಲಿ ಹಾಕೊಳ್ಳೋದು ಬೆಸ್ಟ್ ಅಂತ ಹೇಳ್ತೀನಿ. ಈ geranium ಗಿಡಗಳು ಬುಷಿಯಾಗಿ ಬರ್ಬೇಕು ಅಂದ್ರೆ ಈ ರೀತಿಯಾಗಿ ಪಿಂಚಿಂಗ್ ಮಾಡ್ಬೇಕು. ನಾವು ಬೇರೆ ಗಿಡಗಳಿಗೆ ಯಾವ ರೀತಿಯಾಗಿ ಪಿಂಚಿಂಗ್ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಈ ಗಿಡನೂ ಕೂಡ ಚೆನ್ನಾಗಿ ಪಿಂಚಿಂಗ್ ನ ಮಾಡ್ಬೇಕಾಗತ್ತೆ. geranium ಗಿಡಗಳಲ್ಲಿ ಮೇಲ್ಗಡೆ ತುದಿ ಭಾಗದಲ್ಲಿ ಚಿಗುರು ಬಂದಿರುತ್ತೆ ನೋಡಿ, ಅದನ್ನ ಕಟ್ ಮಾಡಿದ್ರೆ ಸಾಕು. ಅದಕ್ಕೆ ಹೇಳ್ತಾರೆ ಪಿಂಚಿಂಗ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ಪ್ರೂನಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಪ್ರೂನಿಂಗ್ ಮಾಡ್ಬೇಕಂದ್ರೆ ನಾವು ಆ ಗಿಡದ ಕಟಿಂಗ್ ನ ನಾವು ಬೇರೆ ಕಡೆ ಬಳಸ್ಕೊಳ್ಳೋ ಹಾಗಿದ್ರೆ ಅದನ್ನ ಪ್ರೂನಿಂಗ್ ನ ಮಾಡ್ಬೋದು. ಪ್ರೂನಿಂಗ್ ಅಂದ್ರೆ ಹರೆನ ಕಟ್ ಮಾಡೋದು, ಪಿಂಚಿಂಗ್ ಅಂದ್ರೆ ಚಿಗುರನ್ನ ಪಿಂಚಿಂಗ್ ಮಾಡೋದು ಅಂದ್ರೆ ಕಟ್ ಮಾಡೋದು. ಇವೆರಡಕ್ಕೂ ಕೂಡ ತುಂಬಾನೇ ವ್ಯತ್ಯಾಸ ಇದೆ. ಪಿಂಚಿಂಗ್ ಹಾಗೆ ಪ್ರೂನಿಂಗ್ ಎರಡಕ್ಕೂ ವ್ಯತ್ಯಾಸ ಇದೆ. ಪ್ರೂನಿಂಗ್ ಮಾಡೋದು ಅಂದ್ರೆ ನಾವು ಪ್ರೂನಿಂಗ್ ಯಾವ ರೀತಿಯಾಗಿ ಮಾಡ್ಬೋದು ಅಂದ್ರೆ ಸ್ಟ್ರೈಟ್ ಆಗಿ ಹೋಗಿರುತ್ತಲ್ವಾ ಅಂತಹ ಕಟಿಂಗ್ ನ ಯಾವತ್ತು, ಅಂದ್ರೆ ಅಂತಹ ಕೋಲ್ಗಳನ್ನ ನಾವು ಯಾವತ್ತು ಪ್ರೂನಿಂಗ್ ನ ಮಾಡಬಾರ್ದು. ಅಂತ ಇದ್ರಲ್ಲಿ ಕಟ್ ಮಾಡಿದ್ರೆ, ನಾವು ಅಂತ ಕೋಲ್ಗಳನ್ನ ಕಟ್ ಮಾಡಿದ್ರೆ, ಗಿಡದ ಹರೆನ ಕಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ನೀರು ನುಗ್ಬಿಟ್ಟು ಗಿಡಗಳೆಲ್ಲ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಡೈರೆಕ್ಟ್ ಆಗಿ ಕಟ್ ಮಾಡಿದಾಗ ಈ ರೀತಿಯಾಗಿ ನೀರು ನುಗ್ಗಿ ಹಾಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾವು ಸೈಡ್ ನಲ್ಲಿ ಹೋಗಿರುತ್ತಲ್ವಾ ಹರೆಗಳು, ಅಂತಹ ಹರೆಗಳನ್ನ ಕರೆಕ್ಟ್ ಅದ್ರದ್ದು ತುದಿ ಭಾಗ ಅಂದ್ರೆ ಎಲ್ಲಿಂದ ಅದು ಹೋಗಿರುತ್ತೆ ನೋಡಿ ಗಿಡ, ಮೇಲ್ ಹೋಗಿರುತ್ತಲ್ಲ ಗಿಡ, ಅಲ್ಲಿಗೆ ನಾವು ಕಟ್ ಮಾಡ್ಬೇಕು. ಈ ರೀತಿಯಾಗಿ ಸ್ವಲ್ಪ ಜಾಗನ ಬಿಟ್ಟು ಕಟ್ ಮಾಡಬಾರ್ದು. ಆ ರೀತಿ ಮಾಡಿದ್ರೆ ಸಂಪೂರ್ಣ ಗಿಡನೇ ಹಾಳಾಗ್ತಾ ಹೋಗುತ್ತೆ. ಹಾಗೆ ಈ ಗಿಡಗಳಿಗೆ ನೀರು ಕಮ್ಮಿ ನೋಡಿ. ಈ ರೀತಿಯಾಗಿ ಮಣ್ಣು ತೇವ ಇದ್ರೆ ಹೀಗ್ ಮಾಡಿ ನೋಡ್ರಿ, ಸ್ವಲ್ಪ ಸ್ವಲ್ಪ ತೇವ ಇದೆ, ಅದಕ್ಕೋಸ್ಕರ ನಾನು ಇದಕ್ಕೆ ನೀರನ್ನ ಕೊಡ್ತಾ ಇಲ್ಲ. ತುಂಬಾನೇ ಗಟ್ಟಿಯಾಗಿರುತ್ತಲ್ಲ ಮಣ್ಣು, ಆ ಟೈಮ್ನಲ್ಲಿ ಮಾತ್ರ ಇದಕ್ಕೆ ನಾನು ನೀರನ್ನ ಕೊಡ್ತೀನಿ. ಜೊತೆಗೆ ಈ ಗಿಡಗಳಿಗೆ ಮೇಲಿಂದ ನೀರ್ ಬೀಳ್ಬಾರ್ದು, ಅಂದ್ರೆ ಮಳೆ ನೀರಲ್ಲಿ ಇಡ್ಬಾರ್ದು. ಹಾಗೆ ನೀರನ್ನ ನಾವು ಗಿಡಗಳಿಗೆ ಕೊಡ್ಬೇಕಾದ್ರೂ ಅಷ್ಟೇ, ಗಿಡದ ಮೇಲ್ಗಡೆ ಆಗ್ಲಿ ಎಲೆಗಳ ಮೇಲ್ಗಡೆ ಆಗ್ಲಿ ನಾವು ನೀರನ್ನ ಕೊಡ್ಬಾರ್ದು. ಡೈರೆಕ್ಟ್ ನಾವು ಪಾಟಿಗೆ ಹಾಕ್ಬೇಕಾಗತ್ತೆ. ಮೇಲ್ಗಡೆಯಿಂದ ಎಲ್ಲಾದ್ರೂ ಹಾಕಿದ್ರೆ ಅಕಸ್ಮಾತ್ ಗಿಡ ಎಲ್ಲಾದ್ರೂ ಕಟಿಂಗ್ ಪೀಸ್ ಆಗಿದ್ರೆ ಅದ್ರ ಮೇಲ್ಗಡೆಯಿಂದ ನೀರ್ ಹೋದ್ರೆ ಅದು ಎಲ್ಲಾ ಕೊಳಿತಾ ಬರ್ತದೆ. ಈಗ ಸ್ವಲ್ಪ ಹೊತ್ತಿನ ಮುಂಚೆ ತೋರಿಸಿದ್ನಲ್ಲ, ಅದೇ ರೀತಿ ಕಪ್ಪಾಗಿ ಎಲ್ಲಾ ಗಿಡಗಳು ಕಪ್ಪಾಗಿ ಹೋಗ್ಬಿಡುತ್ತೆ. ನಾನು ಈ ರೀತಿ ಮಣ್ಣು ಡ್ರೈ ಆದ್ರ ಮೇಲೇನೆ ಅವುಗಳಿಗೆ ನೀರನ್ನ ಕೊಡೋದು. ಅದು ಡೈರೆಕ್ಟ್ ಪಾಟಿಗೆನೆ ಕೊಡ್ತೀನಿ, ಗಿಡಗಳ ಮೇಲೆಲ್ಲ ಹಾಕೋದಿಲ್ಲ. ಹಾಗೆ ಇಲ್ಲಿ ನೋಡಿ, ಈಗ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಒಣಗಿರುವಂತ ಎಲೆಗಳಾಗ್ಲಿ ಅಥವಾ ಹೂಗಳಾಗ್ಲಿ ಇರುತ್ತಲ್ವಾ, ಆ ಎಲೆಗಳನ್ನ ಹೂಗಳನ್ನ ನಾವು ಕಿತ್ ಬಿಸಾಕಿದ್ರೆ ತುಂಬಾನೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅಲ್ಲಿ ಮತ್ತೆ ಹೊಸ ಚಿಗುರುಗಳು ಬಂದು, ಅಂದ್ರೆ ಹೊಸ ಎಲೆಗಳು ಕೂಡ ಬಂದು ಮತ್ತೆ ಹೂಗಳು ಕೊಡೋದಿಕ್ಕೆ ಶುರು ಮಾಡುತ್ತೆ. ಇಲ್ಲ ಅಂತ ಆದ್ರೆ ಅದು ಒಣಗಿ ಬಿದ್ದು ಹೋಗೋ ಅಷ್ಟೊತ್ತಿಗೆ ಸುಮಾರು ಟೈಮ್ ಆಗುತ್ತೆ. ಗಿಡಗಳಲ್ಲಿ ಮತ್ತೆ ಹೂಗಳು ಬರೋದಿಕ್ಕೆ ತುಂಬಾನೇ ಲೇಟ್ ಆಗ್ತಾ ಇರುತ್ತೆ. ಆದ್ರಿಂದ ನಾವು ಅವಾಗವಾಗ ಒಣಗಿರುವಂತ ಎಲೆಗಳನ್ನ ಹೂಗಳನ್ನ ತೆಗಿತಾ ಇರ್ಬೇಕಾಗತ್ತೆ. geranium ಮೊಗ್ಗು ಈ ರೀತಿಯಾಗಿ ಇರುತ್ತೆ, ಹಾಗೆ ಹೂಗಳು ಈ ರೀತಿಯಾಗಿರುತ್ತೆ. ಇದ್ರಲ್ಲೂ ಕೂಡ ಎರಡು ರೀತಿಯಾದಂತಹ ಜಾತಿಗಳಿವೆ. ಅಂದ್ರೆ ಒಂದು ಉದ್ದವಾಗಿ ಹೋಗ್ಬಿಟ್ಟು ಬಗ್ಗಿ ಹೂ ಕೊಡುತ್ತೆ, ಆ ರೀತಿಯಾದಂತಹ ಒಂದು ಜಾತಿ. ಹಾಗೆ ಈ ರೀತಿ ಗುಡ್ಡವಾಗಿರುವಂತಹ ಎಲೆಗಳಲ್ಲಿ ಅಂದ್ರೆ ಗಿಡ ಗಿಡಗಳಲ್ಲೇನೆ ಹೂ ಕೊಡುವಂತಹ ಜಾತಿ ಕೂಡ ಇರುತ್ತೆ. ಈ ಗಿಡಗಳಿಗೆ ಬಿಸಿಲು ತುಂಬಾನೇ ಕಮ್ಮಿ, ಅಂದ್ರೆ ಡೈರೆಕ್ಟ್ ಆಗಿ ಬಿಸಿಲು ಬೀಳ್ಬಾರ್ದು. ಲೈಟ್ ಆಗಿ ಬೆಳಗಿನ ಜಾವದ ಬಿಸಿಲು ಅಥವಾ ಸಂಜೆ ಜಾವದ ಬಿಸಿಲು, ಅಂದ್ರೆ ಸಂಜೆ ಇಳಿ ಬಿಸಿಲು ಇರುತ್ತಲ್ಲ ಅಂತ ಬಿಸಿಲು ಕೂಡ ಬಿದ್ರೆ ಸಾಕಾಗತ್ತೆ. ಜಾಸ್ತಿ ಬಿಸಿಲು ಬೀಳೋ ಅವಶ್ಯಕತೆ ಏನೂ ಇಲ್ಲ ಇದಕ್ಕೆ. ಮಣ್ಣು ಯಾವ ರೀತಿಯಾಗಿರ್ಬೇಕು ಅಂದ್ರೆ ವೆಲ್ ಡ್ರೈನ್ಡ್ ಸಾಯಿಲ್ ಆಗಿರ್ಬೇಕು, ಅಂದ್ರೆ ಸರಾಗವಾಗಿ ನೀರು ಜಾರಿ ಹೋಗುವಂತಹ ಮಣ್ಣಾಗಿರ್ಬೇಕು. ಮೊದ್ಲೇನೆ ಹೇಳ್ದಾಗೆ ನೀರು ನಿಲ್ಬಾರ್ದು ಅಂತಹ ಪಾಟಿಂಗ್ ಮಿಕ್ಸ್ ನ ತಗೊಂಡ್ರೆ ಒಳ್ಳೇದು. ನಾನು ಆಲ್ರೆಡಿ ಇವಾಗ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಆಗಿ ಮಾಡುದು ಅಂದ್ಕೊಂಡು ನನ್ನ ಹಳೆ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಈಗ fertilizer ಬಗ್ಗೆ ನಾವು ನೋಡೋಣ. ಇಲ್ಲಿ ನಾನು ಮೂರ್ ರೀತಿಯಾದಂತ ಬೇಳೆನ ತಗೊಂಡಿದ್ದೀನಿ. ನೀವು ಯಾವುದೇ ಬೇಳೆ ಬೇಕಾದ್ರೂ ಯೂಸ್ ಮಾಡ್ಕೊಬಹುದು. ಉದ್ದಿನ ಬೇಳೆ, ಕಡಲೆ ಬೇಳೆ, ತೊಗರಿ ಬೇಳೆ, ಯಾವ್ದಾದ್ರು ಹೆಸರು ಬೇಳೆ ಯಾವ್ದಾದ್ರು ಪರವಾಗಿಲ್ಲ, ಯಾವ ಬೇಳೆ ಬೇಕಾದ್ರೂ ನೀವು ಯೂಸ್ ಮಾಡ್ಕೊಬಹುದು, ಏನು ತೊಂದರೆ ಆಗೋದಿಲ್ಲ. ಯಾವ್ದು ಇಲ್ಲ ಅಂತ ಆದ್ರೆ ನಾವು ಕಾಳುಗಳನ್ನ ನೆನ್ಸಿಟ್ಟಿರ್ತೀವಿ ನೋಡಿ, ಆ ಟೈಮ್ನಲ್ಲಿ ಅಂದ್ರೆ ನೆನ್ಸಿಡ್ಬೇಕಾಗತ್ತೆ ಕಾಳುಗಳಾದ್ರೆ. ಈ ಬೇಳೆಗಳು ಅಕ್ಕಿಗಳೆಲ್ಲ ಆದ್ರೆ ನಾವು ನೆನ್ಸಿಡೋ ಅವಶ್ಯಕತೆ ಇಲ್ಲ, ತೊಳೆದಿದ್ ನೀರನ್ನೇ ಬಳಸ್ಕೊಂಡ್ರು ಸಾಕಾಗತ್ತೆ.
ನಾವು ಈ ಬೇಳೆಕಾಳುಗಳನ್ನ ಅಥವಾ ಅಕ್ಕಿಗಳನ್ನ ತೊಳೆದಿರುವಂತ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಬೇಕಾಗತ್ತೆ. ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂದ್ರೆ ನೀವು ಇವಾಗ ತೊಳೆದ ತಕ್ಷಣ ಬೇಕಾದ್ರೂ ಗಿಡಗಳಿಗೆ ಯೂಸ್ ಮಾಡ್ಬೋದು, ಬೆಳಗ್ಗೆ ತೊಳೆದು ಸಂಜೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಅದ್ರ ಮರುದಿನ ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಆದ್ರೆ ಜಾಸ್ತಿ ದಿನ ಇದನ್ನ ಸ್ಟೋರ್ ಮಾಡೋದಿಕ್ಕೆ ಹೋಗ್ಬೇಡಿ. ಈಗ ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾನು ಒಂದ್ ಬಕೆಟ್ಗೆ ಹಾಕೊಳ್ತಾ ಇದ್ದೀನಿ. ನೀವು ಬಕೆಟ್ಗೆ ಅಂದ್ರೆ ಗಾರ್ಡನ್ ಅಲ್ಲಿ ಯೂಸ್ ಮಾಡುವಂತ ಬಕೆಟ್ಗೆ ಹಾಕೊಳ್ತಾ ಇದ್ದೀನಿ ನಾನು. ಇದ್ರ ಜೊತೆಗೆ ಒಂದು ಅರ್ಧದಷ್ಟು ಮತ್ತೆ ಎಕ್ಸ್ಟ್ರಾ ನಾನು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. 1 ಲೀಟರ್ ಆಗಿದೆ ಅಂದ್ರೆ ಅದಕ್ಕೆ ಒಂದು ಅರ್ಧ ಲೀಟರ್ ಆಗುವಷ್ಟು ಎಕ್ಸ್ಟ್ರಾ ನೀರನ್ನ ಸೇರಿಸ್ಕೊಳ್ತೀನಿ ನಾನು. ಬೇಕಾದ್ರೆ ನೀವು ದಪ್ಪ ಬೇಕಾದ್ರೂ ಕೊಡ್ಬೋದು, ಏನು ತೊಂದರೆ ಆಗೋದಿಲ್ಲ ಇದರಿಂದ. ಏಕೆಂದ್ರೆ ಇದು ಆರ್ಗ್ಯಾನಿಕ್ ಆಗಿ ಇರೋದ್ರಿಂದ ನೀವು ಏನು ಎಫೆಕ್ಟ್ ಬೀಳೋದಿಲ್ಲ, ಗಿಡಗಳ ಮೇಲೆ ಡ್ಯಾಮೇಜ್ ಅಂತೂ ಆಗೋದೇ ಇಲ್ಲ. ನಾನು ಮೊದಲೇ ಹೇಳಿದಾಗ ಇದನ್ನ ಯಾವ ಗಿಡಕ್ಕೆ ಬೇಕಾದ್ರೂ ಬಳಸ್ಕೊಬೋದು. ನಾನು ಇಲ್ಲಿ ಕಟಿಂಗ್ ಪೀಸ್ ಸೇವಂತಿಗೆ ಗಿಡಗಳಿಗೆ ಹಾಗೆ ಕೆಲವೊಂದಿಷ್ಟು ನರ್ಸರಿಯಿಂದ ತಂದಿರುವಂತಹ ಸೇವಂತಿಗೆ ಗಿಡಗಳಿಗೂ ಇದನ್ನ ಬಳಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೈಟ್ರೋಜನ್, ಪೊಟ್ಯಾಷಿಯಂ, ರಂಜಕದಂತಹ ಒಂದಿಷ್ಟು ಒಳ್ಳೊಳ್ಳೆ ಪೋಷಕಾಂಶ ಇರೋದ್ರಿಂದ ಗಿಡಗಳಿಗೆ ಒಳ್ಳೆ ರೀತಿಯಾದಂತಹ ಬೆಳವಣಿಗೆಗಾಗ್ಲಿ ಎಲೆಗಳು ಚೆನ್ನಾಗಿ ಬರುತ್ತೆ, ಹಾಗೇನೆ ಬೇರು ಸದೃಢವಾಗಿ ಅಂದ್ರೆ ಗಟ್ಟಿಯಾಗಿ ಬೆಳೆಯುತ್ತೆ, ಹೊಸ ಚಿಗುರು ಬರುತ್ತೆ, ಹಾಗೇನೆ ಹೂಗಳು ಅನ್ನೋದು ತುಂಬಾನೇ ಕೊಡುತ್ತೆ. ಆದ್ರಿಂದ ಇಂತಹ ಆರ್ಗ್ಯಾನಿಕ್ ಆಗಿರುವಂತಹ ಗೊಬ್ಬರಗಳನ್ನ, ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ನಾವು ಮನೇಲೇ ತಯಾರಿ ಮಾಡ್ಕೊಂಡು ಗಿಡಗಳಿಗೆ ಕೊಡೋದು ತುಂಬಾನೇ ಒಳ್ಳೇದು. ಜೊತೆಗೆ ಇದರಿಂದ ಕೀಟಗಳನ್ನ ಕೂಡ ನಾವು ದೂರ ಇಡ್ಬೋದು. ಅದರಲ್ಲೂ ಅಕ್ಕಿ ತೊಳೆದಿರುವಂತ ನೀರಿನಲ್ಲಿ ಅಮೈನೋ ಆಮ್ಲ ಹಾಗೆ ಖನಿಜಾಂಶ ಅನ್ನೋದು ಜಾಸ್ತಿ ಇರುತ್ತೆ. ಆದ್ರಿಂದ ಜಾಸ್ತಿಯಾಗಿ ಅಕ್ಕಿಯನ್ನು ತೊಳೆದಿರೋ ನೀರನ್ನು ಕೂಡ ನೀವು ಜಾಸ್ತಿಯಾಗಿ ಬಳಸಿ. ಅಕ್ಕಿ ಅಂತೂ ನಾವು ಡೈಲಿ ತೊಳೆದೇ ತೊಳಿತೀವಿ, ಅದ್ರ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸಂಜೆ ಆದ ತಕ್ಷಣ ನೀವು ಅದನ್ನ ಗಿಡಗಳಿಗೆ ಹಾಕ್ಬೋದು. ಇಲ್ಲ ಅಂತಾದ್ರೆ ಬೆಳಗ್ಗೆ ಕೂಡ ಹಾಕೊಬೋದು. ಆದ್ರೆ ಮಧ್ಯಾಹ್ನ ಹಾಗೆ ಉರಿ ಬಿಸಿಲೆಲ್ಲ ಇರುತ್ತಲ್ಲ, ಆ ಟೈಮ್ನಲ್ಲೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಹೇಗೆ ಅನಿಸ್ತು, ನಿಮ್ಗೆಲ್ರಿಗೂ ಇಷ್ಟ ಆಗಿದೇನೋ ಅಂತ ಅನ್ಕೊಳ್ತಾ ಇದ್ದೀನಿ. ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಲ್ ಅಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಜೊತೆಗೆ ಕಮೆಂಟ್ ಬಾಕ್ಸ್ ನಲ್ಲಿ ಹೈಪ್ ಅಂತ ಒಂದು ಆಪ್ಷನ್ ನ ಕೊಟ್ಟಿದ್ದಾರೆ. ಆ ಹೈಪ್ ನ ಮಾಡೋದ್ರಿಂದ ನನ್ನ ವಿಡಿಯೋಸ್ ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ. ಇದರಿಂದ ತುಂಬಾ ಜನ ಈ ವಿಡಿಯೋನ ನೋಡಿ ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.